ಇದು ಬಹಳ ಒಂದು ಮನಸ್ಸಿಗೆ ನೋವಾಗ್ತಕ್ಕಂಥದ್ದು. ಇದು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆದರೆ ತನ್ನ ಮೆಡಿಕಲ್ ಕಾಲೇಜ್ಗೆ ಏನಾದರೂ ತೊಂದರೆ ಆಗ್ತದೆ ಅಂತಕ್ಕಂಥ ಒಂದು ಭಾವನೆ ಇಟ್ಟುಕೊಂಡು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬಾರ್ದು ಅಂಥೇಳಿ ಸತತವಾಗಿ ಮುಖ್ಯಮಂತ್ರಿಗಳ ತಮಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೈಗೊಂಬೆಯಾಗಿ ಈ ಮೆಡಿಕಲ್ ಕಾಲೇಜನ್ನು ಆಗಬಾರ್ದು ಅಂತೇನು ಹೊರಟಿದ್ದಾರೆ. ಈಗಾಗಲೇ ನಮ್ಮ ನಾಯಕರು ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಭಾಳ ಒಂದು ವಿಷಯವನ್ನು ತಮ್ಮ ಪ್ರಸ್ತಾವನೆ ಮಾಡಿದರು ಮೆಡಿಕಲ್ ಕಾಲೇಜ್ ಬಗ್ಗೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಪರಿಸ್ಥಿತಿಯಲ್ಲೂ ಸತಾಯ ಗೊತ್ತಾಯೋ ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗೋದಂತೂ ನಿಶ್ಚಿತ. ಇವರು ಅಂತೂ ಕಾಂಗ್ರೆಸ್ನವರು ಮೆಡಿಕಲ್ ಕಾಲೇಜ್ ಯಾವ ಕಾಲಕ್ಕೂ ಮಾಡಂಗಿಲ್ಲ. ಯಾಕಂದರೆ ಈ ಕಾಂಗ್ರೆಸ್ನ ಸಚಿ ಸಚಿವರು ಏನಿದಾರ ಇವರು ತೊಗಲು ಭಾಳ ದಪ್ಪ ಆಗಿಬಿಟ್ಟದೆ, ಇವರು ಮಾಡಂಗಿಲ್ಲ. ಮೊನ್ನೆ ಹೋರಾಟದಲ್ಲಿ ಒಂದು ಮಾಧ್ಯಮದ ಮುಖಾಂತರ ಒಂದು ವಿಷಯವನ್ನು ಪ್ರಸ್ತಾವನೆ ನಾನು ಮಾಡಿದ್ದೆ. ಈ ಸರ್ಕಾರದವರು, ಕಾಂಗ್ರೆಸ್ ಸರ್ಕಾರದವ್ರು ತಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಇಲ್ಲಿ ಬಂದು ಸಾಂತ್ವನ ಹೇಳಿ ಒಂದು ಸ್ವಲ್ಪ ಕಾಲಾವಕಾಶ ತಗೊಂಡು ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಮಾತು ಕೂಡ ಅವ್ರು ಹೇಳಿಲ್ಲ. ಅದೇ ಬಾಗಲಕೋಟದಲ್ಲಿ ಮೆಡಿಕಲ್ ಕಾಲೇಜ್ ಕೂಡ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಅವರು. ಅಲ್ಲಿ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಆದರೆ ಇವತ್ತು ನಮ್ಮಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತು ನೂರ ಅರವತ್ತೈದು ಎಕರೆ ಅರವತ್ತೆಂಟು ಎಕರೆ ಜಾಗ ಇರ್ತಕ್ಕಂಥದ್ದು, ಎಲ್ಲ ಸೌಲಭ್ಯಗಳನ್ನು ಇರ್ತಕ್ಕಂಥ ನಮ್ಮ ಬಿಜಾಪುರ ಜಿಲ್ಲೆ ಸರ್ಕಾರಿ ಆಸ್ಪತ್ರೆ. ಇವತ್ತು ನೀವು ನೋಡ್ಬೋದು, ಪ್ರತಿ ದಿವಸ ಬಿಜಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ಬೇರೆ ಜಿಲ್ಲೆಗೆ ಹೋಗಿ ನೋಡಿ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನೋಡ್ರಿ, ನಿಮ್ಗೆ ಅಂಕಿ ಸಂಖ್ಯೆಯನ್ನು ಕೊಡ್ತೀನಿ. ಪ್ರತಿ ದಿವಸ ಮೂರರಿಂದ ಮೂರುವರೆ ಸಾವಿರ ತಪಾಸಣೆಗೆ ಇವತ್ತು ಕಡು ಬಡವರು ಶ್ರೀಮಂತರು ಎಲ್ಲರೂ ಬಂದು ವೈದ್ಯರ ಬಳಿ ಚಿಕಿತ್ಸೆ ಕೊಡ್ತಕ್ಕಂಥದ್ದು ನೀವು ಕಣ್ಣಾರೆ ನೋಡ್ಬೋದು. ಅದರಲ್ಲಿ ವಿಶೇಷವಾಗಿ ಡಿಲಿವರಿ ಸಲುವಾಗಿ ದಿನ ಅರವತ್ತೈದರಿಂದ ಎಪ್ಪತ್ತು ಡಿಲಿವರಿ ಆಗ್ತಾವೆ. ಅದೇ ನಾವು ಹೊರಗಡೆ ಹೋದ್ರೆ
ಸರ್, ಒಂದು ನಿಮಿಷ.
ಹೊರಗಡೆ ಹೋದ್ರೆ ಇವತ್ತು ಖಾಸಗಿಯಲ್ಲಿ ಹೋದ್ರೆ ಅರವತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿ ತೊಗೋತಾರೆ ಇವತ್ತು. ಬಡವ್ರು ಏನು ಮಾಡಬೇಕು? ಆದರೆ ಇವತ್ತು ನಮ್ಮ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ್ಳೆಯ ಸೌಕರ್ಯ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಕಾಂಗ್ರೆಸ್ನವರು ಇದು ಮಾಡಬಾರ್ದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಆದರೆ ಇವತ್ತು ನಾವು ಈ ವೇದಿಕೆ ಮುಖಾಂತರ ಒಂದು ಮಾತು ಹೇಳಲಿಕ್ಕೆ, ಮಾಧ್ಯಮದ ಮುಖಾಂತರ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ. ಯಾವುದೇ ಪರಿಸ್ಥಿತಿಯಲ್ಲಿ ತಮ್ಮ ಕೈಲಿ ಆಗಲಿಲ್ಲ ಅಂತಂದ್ರೆ ಅವ್ರು ಘೋಷಣೆ ಮಾಡಲಿ, ನಮ್ಮ ಕಡೆ ಆಗಂಗಿಲ್ಲ, ನೀವು ಸ್ವಂತ ಮಾಡ್ಕೋರಿ ಅಂತೇಳಿ ನಮ್ಮ ಪರ್ಮಿಷನ್ ಕೊಡಲಿ. ಅದು ಒಂದು ಶಾಸ್ತ್ರದ ಕೈಲಾಗ್ಲಾರ ಜೋಗಿ ಮೇಯೆಲ್ಲ ಹರ್ಕೋತಿತ್ತು ಕಾಂಗ್ರೆಸ್ನವ್ರದ್ದು. ಅವ್ರ ಕೈಲಿ ಆಗೋದಿಲ್ಲ ಅಂಥೇಳಿ ಅವ್ರು ಘೋಷಣೆ ಮಾಡಿ ಒಂದು ಪತ್ರ ಕೊಡಲಿ, ಪರ್ಮಿಷನ್ ನಮ್ಗೆ ಕೊಡಲಿ. ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಸರ್ಕಾರ ಇನ್ನೂ ಎರಡು ವರ್ಷ ಇನ್ನೂ ಮುಂದಿದೆ ಬರ್ಬೇಕಾದ್ರೆ. ಈಗ ಅವರು ಕುರ್ಚಿ ಸಲುವಾಗಿ ಏನು ಬಡ್ದಾಡಕತ್ತಾರೆ, ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಮಂತ್ರಿ ಆಗ್ಬೇಕು, ಬೇರೆ ಬೇರೆ ಹುದ್ದೆಗೆ ಹೋಗ್ಬೇಕು ಅಂಥೇಳಿ ನಮ್ಮ ನಡಹಳ್ಳಿ ಸಾಹೇಬ್ರು ಹೇಳಿದ್ರಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಸಚಿವರಾಗಲಿ, ನಮ್ಮದೇನು ಅಭ್ಯಂತರ ಇಲ್ಲ, ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ ನಾವು, ಏನು ಎರಡನೇ ಮಾತಿಲ್ಲ. ಆದರೆ ಇವತ್ತು ನಾ ಈ ವೇದಿಕೆ ಇವತ್ತು ಈ ಮಾಧ್ಯಮದ ಮುಖಾಂತರ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ. ಅವ್ರ ಕಡೆ ಆಗಲಿಲ್ಲ ಕಾಂಗ್ರೆಸ್ನವ್ರು ಅಂದ್ರೆ ಒಂದು ಶ್ವೇತಪತ್ರ ಹೊರ ಹೊರಡಿಸಲಿ, ನಮ್ಗೆ ಅಧಿಕಾರ ಕೊಡಲಿ. ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವ್ಯಾಪಾರಸ್ಥರ ಕಡು ಬಡವ್ರು ಹಿಡ್ಕೊಂಡು ವ್ಯಾಪಾರಸ್ಥರು ಹಿಡ್ಕೊಂಡು ಪಟ್ಟಿ ಎತ್ತಿ ಮೆಡಿಕಲ್ ಕಾಲೇಜ್ ನಾವು ಮಾಡ್ತೀವಿ, ಎರಡನೇ ಮಾತಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಧಾನ್ಯಗಳು ಭಾಳ ಮಂದಿ ಕೊಡೋರು ಅದಾರ. ಇವ್ರ ಕೈಲಿ ಆಗಲಿಲ್ಲ ಅಂತ ಗಾಂಧಿ ಚೌಕ್ನಾಗ ಬಂದು ನಿಂತು ಹೇಳ್ಬೇಕು, ಇವ್ರು ನಮ್ಮ ಕಡೆ ಆಗಂಗಿಲ್ಲ, ಎರಡು ಕೈ ಎತ್ತೀವಿ, ನಾವು ಪರ್ಮಿಷನ್ ಕೊಡ್ತೀವಿ ಅಂತೇಳಿ. ಬಿಜಾಪುರ ಜಿಲ್ಲೆ ಸಮೃದ್ಧ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡಿ ಏನು ನಮಗೇನು ನೂರು ನೂರ ಐವತ್ತು ಕೋಟಿ ರೂಪಾಯಿ ಭಾಳಲ್ಲ. ಇವತ್ತೊಂದು ಮೆಡಿಕಲ್ ಕಾಲೇಜ್ ಮಾಡೋದು ಯೋಗ್ಯತೆ ಇಲ್ಲ ಅಂತಂದ್ರೆ ಇವ್ರು ಮಂತ್ರಿ ಯಾಕಾಗಬೇಕು? ಮಂತ್ರಿ ಆಗೋದು ಅವಶ್ಯಕತೆ ಇಲ್ಲ ಅಂತಂದ್ರೆ ಬಿಟ್ಟು ರಾಜೀನಾಮೆ ಕೊಟ್ಟು ತಮ್ಮ ಮನ್ಯಾಗ ಇರಬೇಕು. ಬರೇ ಇವ್ರಿಗೆ ಏನಾಗ್ಬಿಟ್ಟದಪ್ಪ ಅಂದ್ರೆ, ಆಗಲೇ ಒಬ್ರು ಯಾರೋ ಕೇಳಿದ್ರು, ಬಿಜಾಪುರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಏನದಪ್ಪ, ಶೂನ್ಯ ಅದ, ಎಲ್ಲಿ ಗುದ್ಲಿ ಪೂಜೆ ಮಾಡಿದ್ ನೋಡ್ರಿ, ಎಲ್ಲಿ ಮಾಡಿರಿ ನೀವು ಹೇಳ್ರಿ, ಯಾವ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ರಿ ಪರಿಸ್ಥಿತಿ ಏನಾಗ್ಯದ ಅಂತಂದ್ರೆ ಇವತ್ತು ಈಗ ಈ ಉದಾಹರಣೆ ನಿಮ್ಗೆ ಹೇಳ್ಬೇಕಾದ್ರೆ, ಇಲ್ಲೇ ಮದನ್ ಹೋಟೆಲ್ ಬಳಿ ಬರ್ಬೇಕಾದ್ರೆ ರೋಡ್ ನೋಡ್ರಿ ಸಿಟಾಗಿಂದ, ನಮ್ಮ ಕ್ಷೇತ್ರದಾಗಂತೂ ರೋಡ್ ಎಲ್ಲಿ ಇಲ್ಲ. ಇನ್ನ ನಮ್ಮ ನಡಹಳ್ಳಿ ಸಾಹೇಬರು ಶಾಸಕರಿದ್ದಾಗ, ನಮ್ಮ ಸನ್ಮಾನ್ಯ ಬೊಮ್ಮಾಯಿಯವರು ಯಡಿಯೂರಪ್ಪನವರು ಇದ್ದಾಗ ಸಾವಿರಾರು ಕೋಟಿ ರೂಪಾಯಿ ಫಂಡ್ ತಂದಲ್ಲಿ ಅಭಿವೃದ್ಧಿ ಮಾಡಿದ್ರು. ಆ ಅಭಿವೃದ್ಧಿ ಮಾಡಿದ್ದನ್ನು ನಮ್ಮ ನಮ್ಮ ಚಿ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ಬಿಜಾಪುರ ನಗರದಲ್ಲಿ ಕೂಡ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿಯವರು ಇಲ್ಲಿ ಎಷ್ಟೊಂದು ಫಂಡ್ಗಳನ್ನು ಕೊಟ್ಟರು, ಇವತ್ತು ಅಭಿವೃದ್ಧಿ ಆಯಿತು. ಈ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಏನೈತಿ? ಏನೂ ಇಲ್ಲ. ಹೊಂದಾಣಿಕೆ ರಾಜಕಾರಣದ ಈ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ನಾನು ಕಾಂಪಿಟೇಷನ್ ಮಾಡ್ತೀನಿ, ನಾನು ಟೆಂಡರ್ ಹಾಕಿದ್ರೆ ನಾನು ಕರೆದ್ರೆ ನಾನು ಹಾಕ್ತೀನಿ, ನೀನು ಹಾಕ್ತೀನಿ ಅನ್ನೋ ಭಾವನೆ ಇದು ಉದ್ಭವ ಆಗ್ಯದ. ಅದಕ್ಕೆ ಇವು ಇವ್ರ ಕಡೆ ಆಗೋದಿಲ್ಲ. ಸರ್ಕಾರ ಮಾತ್ರ ಇನ್ನು ಎರಡು ವರ್ಷ ಇನ್ನು ಭಾಳ ದಿವಸ ಹೋಗಂಗಿಲ್ಲ, ಅಷ್ಟರೊಳಗೆ ಸರ್ಕಾರ ಇದು ಪತನ ಆದರೂ ಆಗ್ಬೋದು.
ಆಗ್ಬೋದು, ಜನ ಹೇಳ್ತಾರೆ, ನಾ ಹೇಳಂಗಿಲ್ಲ. ಕುದುರೆ ವ್ಯಾಪಾರ ಅಂತೂ ಈಗಾಗಲೇ ಜೋರು ನಡೆದದ. ಆ ಕುದುರೆ ವ್ಯಾಪಾರದಲ್ಲಿ ಯಾರು ಮನೆಗೆ ಹೋಗ್ತಾರೋ, ಯಾರು ಈ ಕಡೆ ಬರ್ತಾರೋ ಆ ಕಡೆ ಹೋಗ್ತಾರೋ ನೋಡೋಣ, ಕಾದು ನೋಡೋನು. ಆತು ಟೀಕ್ ಅದ. ಆಗಲಿಲ್ಲಪ್ಪ ಅಂತಂದ್ರೆ ನಮ್ಮ ಸರ್ಕಾರ ಬಂದ ನಂತರ ಮೊಟ್ಟ ಮೊದಲೇ ಬಿಜಾಪುರ ಜಿಲ್ಲೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ನಮ್ಮ ಭಾರತೀಯ ಜನತಾ ಪಕ್ಷ ನಾವು ಮಾಡ್ತೀವಿ ಅನ್ನೋದು ಭರವಸೆಯನ್ನು ಕೊಡ್ಲಿಕ್ಕೆ ಬಯಸ್ತೀವಿ.
ಇಲ್ಲ ಇಲ್ಲ, ಬಿ ಬಿ ಜೆ ಪಿಯ ಬಿ ಜೆ ಪಿಯ ಶಾಸಕರೊಬ್ಬರು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಾ ಅದನ್ನೇ ಹೇಳಿದ್ನಲ್ರಿ.
ಅಲ್ಲ, ಬಿ ಜೆ ಪಿ ಶಾಸಕ ಯಾರದಾರ ಸರ್?
ಯಾರು ಬಿ ಜೆ ಪಿ
ಸುಮ್ಮನೆ ಬಿ ಶಾಸಕ ಕೇಳ್ತಾರೆ ನಮಗೆ ನೀವು. ಒಬ್ಬರು ಬಿ ಶಾಸಕ ನಮ್ಮ ಬಿಜಾಪುರಾಗಿಲ್ಲ.
ಅಲ್ಲ
ಬಿಜಾ
ಎಲ್ದಾರ ಬಿ ಶಾಸಕರು ನಮ್ಮಲ್ಲಿ?
ಅಲ್ಲ, B J P B ಜೆ ಪಿಯಿಂದ ಅವ್ರನ್ನ ಉಚ್ಚಾಟನೆ ಆಗಿ, ಒಂದು ನಿಮಿಷ ಕೇಳಿ, ಇಲ್ಲಿ ಅಲ್ಲ, ಅದನ್ನೇ ಕೇಳ್ತಾ ಇದ್ದೀನಿ.
ಕ್ವಶನ್ ತಪ್ಪು ಕೇಳಬೇಡ್ರಿ ನಮಗೆ ನೀವು. ಪತ್ರಿಕೆ ಪ್ರಶ್ನೆ ಸರಿಯಾಗಿ ಕೇಳ್ರಿ.
ಅವ್ರು ಬಿ ಜೆ ಪಿಯಿಂದನೇ ಶಾಸಕರಾಗಿದ್ದಲ್ವಾ?
ಆಗಿರ್ಬೋದು, ಉಚ್ಚಾಟನೆ ಮಾಡಿಬಿಟ್ರಿ ನಾವು ಈಗ. ನಮ್ಮ ಪಕ್ಷದಾಗಿಲ್ಲ ಅವ್ರಿಗೆ.
ಅವ್ರನ್ನ ಉಚ್ಚಾಟನೆ ಮಾಡಿದರೆ ಬಿ ಜೆ ಪಿಯಿಂದ, ಹಾಗಾದ್ರೆ ಅವ್ರನ್ನ ರಾಜೀನಾಮೆ ತೆಗೆದುಕೊಳ್ಳಿ ನೀವು.
ನಮ್ಮ ಪಕ್ಷದಾಗಿಲ್ಲ, ನಮ್ಮ ಪಕ್ಷದಾಗಿಲ್ಲ ಸರ್ ಅವ್ರು.
ಇಲ್ಲ,
ಬಿ ಜೆ ಪಿ ಶಾಸಕರೇ ಅಲ್ವಾ ಅವರು?
ಇಲ್ಲ, ಬಿ ಶಾಸಕರಲ್ಲ ಸರ್.
ಹಾಗೆ ಹೇಗೆ ಆಗ್ತಾರೆ ನೀವು?
ಸರ್, ಒಂದು ನಿಮಿಷ.
ಉಚ್ಚಾಟನೆ ಅವ್ರ ಇರಂಗಿಲ್ಲ, ಪಕ್ಷ ಇರಂಗಿಲ್ಲ.
ಅಲ್ಲಲ್ಲ, ಅಲ್ಲಲ್ಲ, ಮಾಧ್ಯಮ, ಅಲ್ಲಲ್ಲ, ಒಂದು
ಉಚ್ಚಾಟನೆ ಅವರನ್ನ ಮಾಡಿದಿರಿ ನೀವು, ಬಿ ಜೆ ಪಿ ಶಾಸಕ ಸ್ಥಾನದಿಂದ ತೆಗೆದಾಕಿ.
ಒಂದು ನಿಮಿಷ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈ ಪ್ರಶ್ನೆಗೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸರ್.
ಅಲ್ಲ, ಅಧ್ಯಕ್ಷರನ್ನೇ ಹೇಳ್ತಾ ಇದ್ದೀನಿ ನಾನು.
ಸರ್, ಅವರು ಅಧ್ಯಕ್ಷರು ಸರಿಯಾಗಿ ಹೇಳಿದರೆ ಅದನ್ನು ಕ್ಲಾರಿಫೈ ನೀಟಾಗಿ ನೋಡ್ತೀನಿ ನೋಡಿ.
ಹ್ಞೂ, ಹೇಳಿ ಸರ್.
ನಿಯಮಾವಳಿಗಳ ಪ್ರಕಾರ ಒಬ್ಬ ವ್ಯಕ್ತಿ ಪಕ್ಷದ ಚಿಹ್ನೆಯಲ್ಲಿ ಗೆದ್ದಾಗ ಎಲ್ಲಿವರೆಗೆ ಪಕ್ಷ ಅವ್ನು ಇಟ್ಕೊಂಡಿರುತ್ತೆ ಅಲ್ಲಿವರೆಗೆ ಪಕ್ಷದ ಶಾಸಕ. ಪಕ್ಷ ಉಚ್ಚಾಟನೆ ಮಾಡಿದ ಮೇಲೆ ಅವರು ಇಂಡಿಪೆಂಡೆಂಟ್ ಎಮ್ ಎಲ್ ಎ. ಈಗ ಅವ್ರಿಗೆ ನೋಡಿ, ಅವ್ರಿಗೆ ಚೇರ್ ಕೂಡ ಇಂಡಿಪೆಂಡೆಂಟ್ ಎಮ್ ಎಲ್ ಎ ಪಕ್ಕದಲ್ಲಿ ಕೊಟ್ಟಿದ್ದಾರೆ. ಅಂದಮೇಲೆ ನೀವು ಅವ್ರನ್ನ B J P M L A ಅಂಥೇಳಿ ಅನ್ಬೇಡಿ ಅಂಥೇಳಿ ನಮ್ಮ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು ಸರಿ ಇದೆ. ಇನ್ಮೇಲೆ ನಮ್ಮ ಮಾಧ್ಯಮ ಸ್ನೇಹಿತರು ಕೈ ಮುಗಿದು ಕೇಳ್ಕೊತೀವಿ, ಯಾರು ಬಿ ಜೆ ಪಿ ಶಾಸಕರು ನಮ್ಮ ಜಿಲ್ಲೆಯಲ್ಲಿ ಇಲ್ಲ. ಅದು ಒಂದು ಗ್ಯಾರಂಟಿ ಹೇಳ್ತೀನಿ ನಾನು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಂಟಕ್ಕೆಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಗೆಲ್ತೇವೆ, ಗೆದ್ದೇ ಗೆಲ್ತೇವೆ. Thank you sir.
Sir, opposition में तो आप हैं ना, आप सदन में जाएंगे तो क्या अपोजिशन लीडर होने के नाते, कांग्रेस तो वहाँ हुकूमत कर रही है, अपोजिशन लीडर होने के नाते क्या आप मेडिकल कॉलेज की वहाँ डिमांड करेंगे जैसे दूसरे चीज़ों को लेके आप डिमांड करते हैं सदन में, क्या इसका डिमांड आपके बीजेपी की तरफ से किया जाएगा?
B J P का हमारा एम पी साहब, हमारा लीडर लोग सब, हमारा पार्टी जो अभी एजुटेशन कर रहे हैं उसको हम सपोर्ट कर रहे हैं। इधर गवर्नमेंट सर, एक मिनट, एक मिनट
क्या ये वही पूछ रहा हूँ सर, यही सपोर्ट जो है सदन में भी बरकरार रहेगा या सिर्फ प्रेस के अंदर रहेगा?
सर, आप ಅಲ್ಲ, ನೀವು ಕರ್ನಾಟಕದ ಚಾನಲಿಂದ ಮಾತಾಡ್ತಿದ್ರೆ ಹಿಂದಿ ಚಾನಲ್
ಹೌದು, ಹಿಂದಿ ಹಿಂದಿ
हिंदी चैनल
हिंदी चैनल में हिंदी में ही बोलता हूँ मैं।
जी बोलिए।
अभी medical college, government medical college हर डिस्ट्रिक्ट में दिया है, सिर्फ हमारा डिस्ट्रिक्ट में नहीं है।
जी,
ये कांग्रेस नहीं देता है। मैं ये कांग्रेस वाले, कांग्रेस सरकार में गवर्नमेंट मेडिकल कॉलेज नहीं होगा, लेकिन ये लोगों को इंटरेस्ट नहीं है। लेकिन हमारा सरकार आएगा, हम लोग गारंटी के साथ बोल सकते हैं, हमारा medical government medical college two thousand twenty eight के बाद हम देंगे।
मेरा सवाल सरकार आने के बाद नहीं है सर, आप सदन में तो जाएंगे ना?
अभी सदन में सदन में
देखिए,
ठहरिए सर, आप जब सदन में जाएंगे तो इसकी आवाज़ उठाएंगे क्या नहीं, ये क्वेश्चन है।
ऑलरेडी हम लोगों ने बोला है, हमारा अपोजिशन लीडर सर, हमारा अपोजिशन लीडर को सर एक मिनट, एक मिनट, एक मिनट.
सरकार आएगी आपकी, इंशाल्लाह सरकार आएगी।
एक मिनट.
हमारा अपोजिशन लीडर को जो डिस्ट्रिक्ट में सिर्फ पीपी मेडिकल कॉलेज नहीं, जो डिस्ट्रिक्ट में हर जो समस्या है पूरा लिस्ट बना के हम लोग ऑलरेडी दिया है.
ಸರ್, ಇದು ಪಿ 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 ಮಾಡಲ್ ಆಯ್ತಂದ್ರೆ ಅವ್ರಿಗೆ ಏನು ಲಾಭ ಅದಾವ sir?
असेंबली में रेज करते हैं Sir.
P P P model ಆಯ್ತಂದ್ರೆ ಅವ್ರಿಗೇನು ಲಾಭ ಅದಾವ?
ಅವ್ರಿಗೆ ಇಂಟ್ರೆಸ್ಟ್ ಇಲ್ರಿ ಮಾಡಕ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ಜನ ಹಿತಾಸಕ್ತಿ ಹಿತಾಸಕ್ತಿ ಬೇಕಾಗಿಲ್ಲ, ನಾವು ಮಾಡ್ತೀವಿ
ಸರ. ಇದು ಇದೊಂದು ಸಲ ಇದನ್ನೆಲ್ಲ ಪೂರಾ ಕ್ಲಿಯರ್ ಆಗಿ ಹೇಳ್ತಾರೆ. ಈಗ ದಯವಿಟ್ಟು ಪಾಪ ಬೆಳಗ್ಗೆಯಿಂದ ನಮ್ಮ ಜೊತೆ ಇದ್ದೀರಿ ಅದಕ್ಕೆ.
ಸರ. ಬರೀ ಕೇಂದ್ರ ಸರ್ಕಾರದ ಯಾವುದೇ ಯೋಜನೆಗಳನ್ನ ನಾವು ಉತ್ತರ ಕರ್ನಾಟಕಕ್ಕೆ ವಿಶೇಷವಾಗಿ ಎಂಟಕ್ಕೆಂಟು ಶಾಸಕರನ್ನ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಮ್ಮ ಜನ ಆರಿಸಿ ಕಳಿಸ್ಲಿ, ನಮ್ಮ ಜಿಲ್ಲೆಗೆ ಅತಿ ಹೆಚ್ಚು ಅನುದಾನ ತರ್ತೇವೆ. ನಮ್ಮ ಜಿಲ್ಲೆಯ ಜನರ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಎಲ್ಲ ಮಾಧ್ಯಮ ಸ್ನೇಹಿತರು ಎಲ್ಲ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಚಹಾ ಕುಡ್ಕೊಂಡು ಹೋಗ್ರಿ, ಟೀ ಕುಡ್ಕೊಂಡು ಹೋಗ್ರಿ.
ಸಾವು ಉಪ್ಪರ್ಗಲ್ವ.